ಗುರು ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಟಿ ಟ್ವೆಂಟಿ ವಿಶ್ವಕಪ್ ಮುಗಿದಿದೆ ಅಂತಲೇ ಹೇಳ್ಬೋದು. ಟಿ ಟ್ವೆಂಟಿ ವಿಶ್ವಕಪ್ನ ಹದಿನೇಳು ವರ್ಷಗಳ ಬಳಿಕ ಟೀಮ್ ಇಂಡಿಯಾ ಗೆದ್ದು ಸಾಧಿಸಿ ತೋರಿಸಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಮೂರು ಲೆಜೆಂಡ್ಸ್ಗಳು ಕೂಡ ನಿವೃತ್ತಿನ ಘೋಷಣೆ ಮಾಡಿದ್ರು ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ. ವಿರಾಟ್ ಕೊಹ್ಲಿ, rohitsharma, Ravindra Jadeja, ಅದೇ ರೀತಿ ನಮ್ಮ ರಾಹುಲ್ ದ್ರಾವಿಡ್ ಕೂಡ last head coach of Team India ಅವರು ಕೂಡ ಎಂಡ್ ಆಯಿತು ಅಂತಲೇ ಹೇಳ್ಬೋದು. ಇದು ಮುಗಿದ ಮೇಲೆ ಈಗ ಒಂದು ಸೀರೀಸ್ ಸ್ಟಾರ್ಟ್ ಆಗ್ತಿದೆ, ಇದೇ ಜುಲೈ ಆರರಿಂದ ಅಂತ ಹೇಳ್ಬೋದು. ಅದು ಬೇರೆ ಯಾವ ಸೀರೀಸು ಅಲ್ಲ, ಇಂಡಿಯಾ ವರ್ಸಸ್ ಜಿಂಬಾಬ್ವೆ ಸೀರೀಸ್. ಯಂಗ್ಸ್ಟರ್ಗಳ ಟೀಮು ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗಿದ್ದರೆ ಇದ್ರ ವೇಳಾಪಟ್ಟಿ ಯಾವ ರೀತಿ ಇದೆ, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಇದಕ್ಕೆ ಸ್ಕ್ವಾಡ್ಗಳನ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದು, ಯಂಗ್ಸ್ಟರ್ ಆದಂಥ ಶುಭ್ಮನ್ ಗಿಲ್ ಜ ಹೆಗ್ಲಿಗೆ ಕ್ಯಾಪ್ಟನ್ಸಿ ಜವಾಬ್ದಾರಿನ ಕೊಟ್ಟಿದ್ದಾರೆ. ಗುಜರಾತ್ ಟೈಟನ್ಸಲ್ಲಿ ಕ್ಯಾಪ್ಟನ್ಸಿ ಮಾಡಿರೋ ಕಾರಣ ಅವರಿಗೆ ಜವಾಬ್ದಾರಿನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಫ್ಯೂಚರಿಗೋಸ್ಕರ. ಅದೇ ರೀತಿ ಯಂಗ್ಸ್ಟರ್ಗಳು ಕೂಡ ಈಗಾಗಲೇ ಸ್ಕ್ವಾಡ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದು, ಹಲವಾರು ಜನ ಯಂಗ್ಸ್ಟರ್ಗಳು ಇದ್ದಾರೆ, ಚಾನ್ಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಮೊದಲನೇದಾಗಿ ವೇಳಾಪಟ್ಟಿ ನೋಡೋದಾದರೆ ಆರನೇ ತಾರೀಕು ಆಡ್ತಾರೆ ಜುಲೈಯಲ್ಲಿ ಅಂತಲೇ ಹೇಳ್ಬೋದು, ಸಂಜೆ ನಾಲ್ಕೂವರೆಗೆ. ಅದೇ ರೀತಿ ಇನ್ನೊಂದು ಮ್ಯಾಚು ಸಹ ಇನ್ನೊಂದು ಏಳನೇ ತಾರೀಕು ಆಡ್ತಾರೆ, ಬ್ಯಾಕ್ ಟು ಬ್ಯಾಕ್ ಮ್ಯಾಚು, ಅದು ಕೂಡ ನಾಲ್ಕೂವರೆಗೆ ಇರುತ್ತೆ ಅಂತ ಹೇಳ್ಬೋದು. ಮೂರನೇ ಮ್ಯಾಚು ಹತ್ತನೇ ತಾರೀಕು ಆಡ್ತಾರೆ, ಅದು ಕೂಡ ನಾಲ್ಕೂವರೆಗೆ. ಐದು ನಾಲ್ಕನೇ ಮ್ಯಾಚ್ ಆಡ್ತಾರೆ ಹದಿಮೂರು ಜುಲೈಗೆ, ಅದು ಕೂಡ ನಾಲ್ಕೂವರೆಗೆ ಇರುತ್ತೆ. ಐದನೇ ಮ್ಯಾಚ್ ಆಡ್ತಾರೆ ಹದಿನಾಲ್ಕು ಜುಲೈಗೆ. ಈ ಐದು ಟಿ ಟ್ವೆಂಟಿ ಮ್ಯಾಚಸ್ಗಳನ್ನು ಕೊನೆಯದಾಗಿ ಹದಿನಾಲ್ಕು ಜುಲೈ ತನಕ ಆಡ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ಮ್ಯಾಚಿನ ವೇಳಾಪಟ್ಟಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.